ನಮಸ್ಕಾರ ಎಲ್ಲರಿಗೂ. ನಮ್ಮೂರಲ್ಲಿ ಮಳೆ ಹೇಗಿದೆ ನೋಡಿ. ಆಗ ತೋಟದಲ್ಲೆಲ್ಲ ನೀರಿತ್ತು, ಬರಲಿಕ್ಕೇನೆ ಆಗಲಿಲ್ಲ. ಇಲ್ಲಿಂದ ಫುಲ್ಲು ನೀರು ಹೋಗ್ತಾ ಇತ್ತು. ನಿಮ್ಮೂರಲ್ಲಿ ಹೇಗಿದೆ ಮಳೆ ತಿಳಿಸಿ. ಎಂಥ ಮಳೆ ಅಂದರೆ ಮಳೆ ಇಲ್ಲಿ. ತೋಟದಲ್ಲೆಲ್ಲ ನೀರಿತ್ತು ಆಗ. ಈಗ ಸ್ವಲ್ಪ ಕಡಿಮೆ ಇತ್ತು, ಸ್ವಲ್ಪ ಅಂದರೆ ಸ್ವಲ್ಪ ಕಡಿಮೆ ಆಯ್ತು ಅಷ್ಟೇ. ನಾನು ಇಲ್ಲಿಂದ ನದಿಗೆ ಎಲ್ಲ ಹೋಗ್ತಾ ಇದ್ದೆ, ನೋಡಿರ್ಬೋದು. ಆಗ ಜಾಸ್ತಿ ಇತ್ತು ನೀರು. ನೋಡಿ ಇಲ್ಲಿ ತೋಟ, ನಮ್ಮ ತೋಟಕ್ಕೆ ಬಂದಿದೆ ನೀರು. ಇಲ್ಲಿ ಫುಲ್ಲು ನೀರಿದೆ ಈಗ. ಆಗ ಇದರ ಮೇಲೆ ಇತ್ತು, ಸ್ವಲ್ಪ ಮೇಲೆ ಬರ್ತಾ ಇತ್ತು ಆಗ. ಈಗ ಸ್ವಲ್ಪ ಕಡಿಮೆ ಆಯಿತು, ಬರಲಿಕ್ಕೆ ಹೆದರಿಕೆ ಆಗ್ತದೆ. ನಾನು ತುಂಬ ಹಿಂದೆ ಇದ್ದೇನೆ ನೋಡಿ, ಹಿಂದೆ ಇದ್ದೇನೆ. ಇಲ್ಲಿ ನೀರಿಲ್ಲ, ಕಟ್ಟಿಗೆಲ್ಲ ಹೋಗ್ತಾ ಇದೆ. ನಾನು ಸ್ಟಿಕ್ಕಲ್ಲಿ ಹಿಡ್ದಿದ್ದೇನೆ ಮೊಬೈಲನ್ನು, ಹಾಗಾಗಿ ಸ್ವಲ್ಪ ದೂರ ಹಿಡ್ದಿದ್ದೇನೆ ನೋಡಿ. ನೀರೇ ನೀರು. ನಿಮ್ಮೂರಲ್ಲಿ ಹೇಗುಂಟು ಮಳೆ ಎಲ್ಲ? ಹೀಗೇನೆ ಬರ್ತಾ ಉಂಟಾ ನೀರು? ಕಟ್ಟಿಗೆ ಎಲ್ಲ ಸಿಕ್ಕಾಕಿಕೊಂಡಿದೆ, ಅಲ್ಲಿಂದೆಲ್ಲ ಬರ್ತಾ ಉಂಟು ಕಟ್ಟಿಗೆ ಎಲ್ಲ. ಓಕೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.